Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಈ ವಿಷಯ ಹೇಳಕ್ಕೆ ಯಾಕೋ ನನಗೆ ಭಾಳ ಕೆಟ್ಟ ಅನಿಸ್ತೈತಿ. ಯಾಕಂದ್ರ ಡಿಸೆಂಬರ್ ಮೂವತ್ತೊಂದರೊಳಗ ರಾಜ್ಯದಾಗ ಯಾವ ಜಿಲ್ಲಾ ಆಗ್ಬೇಕಾದ್ರೆ ಶಿಫಾರಸ್ ಮಾಡ್ಬೇಕು. ಇವತ್ತು ಹತ್ತೊಂಬತ್ತನೇ ತಾರೀಕು ಬೆಳಗಾವಿ ಸುವರ್ಣಸೌಧದಾಗ ವಿಧಾನ ಒಂದು ಸಭೆಯೊಳಗಾಗಲಿ ವಿಧಾನ ಪರಿಷತ್ನೊಳಗಾಗಲಿ ಬೆಳಗಾವಿ ಜಿಲ್ಲಾ ವಿಭಜನೆ ಸಲುವಾಗಿ ಮುಖ್ಯಮಂತ್ರಿಯಾಗಿ ಯಾರೂ ಮಾತಾಡಲಿಲ್ಲ. ಯಾಕೋ ನನಗೆ ನೆನಪಾಗ್ತೈತಿ, ಜನರಿಂದ ಜನರಿಗಾಗಿ ಜನರೇ ಆಳುವ ಸರ್ಕಾರ. ಆದ್ರೆ ಬಹುತೇಕ ನಮ್ಮ ಹದಿನೆಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಇವತ್ತು ಅತಿ ದೊಡ್ಡ ಜಿಲ್ಲೆ, ಬೆಂಗಳೂರು ನಂತರ ದೊಡ್ಡ ಜಿಲ್ಲೆ ಬೆಳಗಾವಿ. ಎಂದೋ ಯಾವ ಜಿಲ್ಲಾ ಮಾಡ್ಬೇಕಾದ್ರೆ ಮಾಡ್ಲಿ, ಅದನ್ನ ಎರಡು ಜಿಲ್ಲಾ ಮಾಡ್ರಿ, ಮೂರ್ ಜಿಲ್ಲಾ ಮಾಡ್ರಿ, ಅಥವಾ ಒಂದೇ ಜಿಲ್ಲಾ ಮಾಡ್ರಿ. ಆದ್ರೆ ಅಥಣಿಯಿಂದ ಬರ್ಬೇಕಾದ್ರೆ ಬೆಳಗಾವಿಗೆ ಎರಡ್ನೂರು ಕಿಲೋಮೀಟರ್ ಹೋಗ್ತೈತಿ. ಹಾ, ಬೇಡ, ಬೆಳಗಾವಿ ಕನ್ನಡಿಗರ ಹಿತಕ್ಕೆ ಧಕ್ಕೆ ಆಗ್ತೈತೆ ಅಂದ್ರ ಲಕ್ಷ್ಮಣ್ ಸವದಿ ಅವರು ಒಂದು ಪ್ರಪೋಸಲ್ ಕೊಟ್ಟಿದ್ರು. ಕುಡಚಿ, ರಾಯಬಾಗ, ಕಾಗವಾಡ, ಅಥಣಿ, ತೇರದಾಳ ನಾಲ್ಕೈದು ತಾಲೂಕು ಆ ಕಡೆ ಕೂಡಿಸಿ ಆ ಜಿಲ್ಲಾದಾಗರೆ ನಮ್ಮನ್ನು ಸೇರಿಸಿ, ಅಂದ್ರೆ ಒಂದು ಹೊಸ ಜಿಲ್ಲಾ ಮಾಡ್ರಿ ಅಲ್ಲಿ. ಅದು ಯಾಕಂದ್ರೆ ಇಲ್ಲಿ ಬೆಳಗಾವಿ ಹಿತಕ್ಕೂ ಧಕ್ಕೆ ಆಗೋದಿಲ್ಲ, ಎರಡ್ನೂರು ಕಿಲೋಮೀಟರ್ ತಪ್ಪದೈತಿ. ಆದ್ರೆ ಯಾಕೋ ಇನ್ನ ಮಟ್ಟ ನಮ್ಮ ಜಿಲ್ಲೆ ರಾಜಕಾರಣಿಗಳು ಇದ್ರಾಗ ಎಲ್ಲರೂ ಶಾಮೀಲ್ ಅದಾರ ಏನಂತ ಅನಿಸ್ತೈತಿ. ಅಥವಾ ಇದು ಅವ್ರ ನೀಗ್ವಾತು, ಕೆಲವು ರಾಜಕಾರಣಿಗಳು ತಾಕತ್ತಲ್ಲಿ ಸಿ ಎಂ ಅವ್ರು ಮುಟ್ಟುವಾತು, ಸಿ ಎಂ ಅವರ ಇದರ ಇಚ್ಛಾಶಕ್ತಿ ತೋರ್ಸತ್ತಿಲ್ಲ. ಯಾರೋ ಒಂದು ಪ್ರಭಾವಿಗಳು ಇದನ್ನ ಜಿಲ್ಲಾ ಆಗದಂಗ ನೋಡತ್ತಾರೋ, ತಾವ ಆಳ್ಬೇಕಂತಾರೋ. ಈ ಜಿಲ್ಲಾ ಒಡೆದ ಆಯ್ತಂದ್ರ ಮೂರ್ನಾಲ್ಕು ಜಿಲ್ಲಾ ಅದು ಅಂದ್ರೆ ತಮ್ಮ ಹಿಡಿದ್ ತಪ್ಪತೈತಂತ ಕೆಲವು ರಾಜಕಾರಣಿಗಳ ಇದನ್ನ ಒಂದು ವ್ಯವಸ್ಥಿತವಾಗಿ ಜಿಲ್ಲಾ ಆಳ್ದಂಗ ಒಡಿದಂಗ ನೋಡತ್ತಾರಂತ ಮಂದಿ ಮಾತಾಡತೈತಿ. ಅದನ್ನ ಕಮೆಂಟ್ ಮುಖಾಂತರ ನೀವ್ ಹೇಳ್ರಿ. ಹಾ, ಬೈಲಹೊಂಗಲ ಮಾಡ್ಬೇಕಾದ್ರೆ ಬೈಲಹೊಂಗಲ್ ಮಾಡ್ರಿ, ಗೋಕಾಕ್ ಮಾಡ್ಬೇಕಾದ್ರೆ ಗೋಕಾಕ್ ಮಾಡ್ರಿ, ಅಥವಾ ನೀವು ಚಿಕ್ಕೋಡಿ ಜಿಲ್ಲಾ ಮಾಡೋದಂದ್ರೆ ಚಿಕ್ಕೋಡಿ ಮಾಡ್ರಿ, ಅಥವಾ ನಾಲ್ಕು ಜಿಲ್ಲಾ ಲಕ್ಷ್ಮಣ್ ಸವದಿ ಅವ್ರು ಹೇಳ್ದಂಗ ಅವ್ನ್ ಮಾಡ್ರಿ. ಯಾಕಂದ್ರೆ ದೊಡ್ಡ ಜಿಲ್ಲಾ ಅಂತಂದ್ರೆ ಏನಾಗ್ತೈತೆ ಅಂದ್ರ ಅಲ್ಲಿ ಎಲ್ಲಾ ಆಫೀಸ್ಗಳು, ಎಸ್ ಪಿ ಅವ್ರು ಬರ್ತಾರೆ, ಡಿ ಸಿ ಅವ್ರು ಬರ್ತಾರೆ, ಸಿ ಅವ್ರು ಬರ್ತಾರೆ, ರಾಜ್ಯ ಸರ್ಕಾರದ ಎಷ್ಟು ಇಲಾಖೆ ಹೆಡ್ಗಳು ಬರ್ತಾರೆ, ಎ ಡಿ ಸಿ ಅವ್ರು ಬರ್ತಾರೆ. ಆಮ್ಯಾಗ ಎಲ್ಲಾ ಆ ಒಂದು ಜಿಲ್ಲಾಕ್ ಒಂದ ಆ ಫಂಡ್ಗಳು, ಸಾಕಷ್ಟು ಫಂಡ್ಗಳು ಬರ್ತೈತಿ. ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ದಿಂದನೂ ಬರ್ತೈತಿ, ಸ್ಟೇಟ್ ಗೌರ್ಮೆಂಟ್ ದಿಂದನೂ ಆಟೋಮೆಟಿಕ್ ಬರ್ತೈತಿ ಆ ಜಿಲ್ಲಾಗಳು. ಅಲ್ಲಿ ಆ ಜಿಲ್ಲಾ ಆತಂದ್ರ ಆ ರಾಜಕಾರಣಿಗಳು ಆಟ ಏನು ನಡೀದಿಲ್ಲ. ಅಲ್ಲಿ ಎಸ್ ಪಿ ಆಫೀಸರ್ ಕೆಲವೊಂದು ಜಿಲ್ಲಾ ನಾವು ಏನೀಗ ಪ್ರಪೋಸಲ್ ಅದಾವಲ್ಲ ಅಲ್ಲಿ ಆತಂದ್ರ ಅವ್ರ ಆಟ ನಡೀದಿಲ್ಲ. ಈ ಬೆಳಗಾವಿ ಜಿಲ್ಲಾಕ್ ಬಂದು ಎಸ್ ಪಿ ಅವ್ರಿಗೆ ಯಾವ ಕಂಪ್ಲೇಂಟ್ ಕೊಡೋದನು, ಡಿ ಸಿ ಅವ್ರಿಗೆ ಯಾವ ಕಂಪ್ಲೇಂಟ್ ಕೊಡ್ತಾನು ಹಿಡ್ತಿರ್ತೈತಿ ಇಲ್ಲಿ.
ಆದ್ರೆ ಆಯಾ ತಾಲೂಕಿನಾಗ ಈಗ ಏನೀಗ ಹೇಳತ್ತಾರಲ್ಲ, ಗೋಕಾಕ್ ಆಗ್ಲಿ, ಗೋಕಾಕ್ದಾಗ ಎಸ್ ಪಿ ಆಫೀಸ್ ಆತಂದ್ರ ಅಲ್ಲಿ ಜನ ಮುಗಿಬೀಳ್ತಾರ. ಆಮ್ಯಾಗ ಡಿ ಸಿ ಆಫೀಸ್ ಆತಂದ್ರ ದಿನ ಅಲ್ಲಿ ಅಲ್ಲಿ ಏನ್ ಅನ್ಯಾಯ ಏನಾಗತೈತಿ ಅಲ್ಲಿ ಹೋಗಿ ಕುಣ್ತಾರ ಅಲ್ಲಿ ಹೋರಾಟಗಾರ. ಆದ್ರೆ ಜಿಲ್ಲಾಕ್ ಬಂದ್ಮ್ಯಾಗ ಇಲ್ಲಿ ಒನ್ ಮ್ಯಾನ್ ಶೋ ಇರ್ತೈತೆ. ಏ ಅದನ್ನ ಹಂಗಾತ್ ಹಿಂಗಾತ್ ಅನ್ಕೂಡ್ದ ಅಲ್ಲೇ ಕ್ಲೋಸ್ ಆಗಿರ್ತಾವ. ಅದೇ ರೀತಿ ಬೈಲೊಂಗಲ್ಕನು ಹಂಗ ಒಟ್ಟಾರೆ ಅಲ್ಲಿ ಎಲ್ಲಾ ಆಫೀಸ್ಗಳು ಆಗ್ತಾವ ಅಂದ್ರೆ ಬ್ಯಾಡ್ ಅಂತ ಮನಸ್ಥಿತಿ ಐತಿ ಅಂಬಲ್ಲ. ಈಗೆಲ್ಲ ಈ ರಾಜಕಾರಣಿಗಳು ಮಾಡೋ ನಾಟಕ ನೋಡ್ರಿ ಬ್ಯಾಡ್ ಅಂತ ಅನ್ಸತೈತೆ ಅಂತ ಹಿಂಗ ಇದಕ್ಕಾಗಿ ಬ್ಯಾಡ್ ಅನ್ನತ್ತಾರ. ಯಾಕಂದ್ರೆ ಮನಸ್ಸು ಮಾಡಿದ್ರೆ ಒಂದ್ ಐದು ನಿಮಿಷನಾಗ ಬೆಳಗಾವಿ ಜಿಲ್ಲಾ ಮೂರಲ್ಲಿ ನಾಲ್ಕು ಮಾಡ್ಬೋದು. ಆ ರಾಜಕಾರಣಿಗಳು ಯಾಕೆ ಮನಸ್ಸು ಮಾಡತ್ತಿಲ್ಲ ನನಗಂತೂ ಗೊತ್ತಾಗೋದು. ಹ್ಮ್, ಇವೆಲ್ಲ ಬೇಡಪ್ಪ. ಅಖಂಡತೆ ಪ್ರಶ್ನೆ ಬಂದೈತೆ ಅಂದ್ರೆ ಅಲ್ಲಿ ಅತನಿ ಪತ್ನಿ ಮಾಡಿಲ್ಲ ಪಾಪ, ಅಲ್ಲಿಂದ ಬರ್ಬೇಕು ಅವ್ರು. ರಾಯಬಾಗ, ಕುಡಚಿ, ಕಾಗವಾಡ, ತೀರ್ದಾಳ, ಅಲ್ಲಿಂದ ಅವ್ರನ್ನೆಲ್ಲ ಕೂಡಿಸಿ ಅಲ್ಲಿ ಒಂದು ಜಿಲ್ಲಾ ಮಾಡ್ರಿ ಸಪ್ರೇಟ್. ಆದ್ರೆ ಒಟ್ಟಾರೆ ನಿಮ್ಗೆ ಎಸ್ ಪಿ ಅವ್ರು ಬೇಡ, ಡಿ ಸಿ ಅವ್ರು ಬೇಡ, ಎಲ್ಲ I S I P S hand ಇರ್ತಾವು. ಈಗ ಎಲ್ಲರೂ ಒಂದ ಇವು ಈ ಅಧಿಕಾರಿಗಳನ್ನ ಪ್ರಮೋಷನ್ ಆದವ್ರ, ಬಡ್ತಿ ಹೊಂದಿದವ್ರನ್ನ, ಹಾ I S confirm ಆದವ್ರನ್ನ, I P S confirm ಆದವ್ರನ್ನ ತಂದ್ ಕೇಸ್ ನೀವು ಕುಂಡಿಸ್ಕೊಂಡು ರಾಜ್ಯ ಆಳೋದ್ರಾಗ ಯಾವ ಅರ್ಥನೂ ಇಲ್ಲ. ಯಾಕಂದ್ರೆ ಹೊಸ ಜಿಲ್ಲೆ ಆತಂದ್ರ ಆ ಜಿಲ್ಲೆ ಜನ ನೆಮ್ಮದಿಯಿಂದ ಇರ್ತಾರ, ಯೋಜನೆಗಳು ಸಿಗ್ತಾವ ನೋಡ್ರಿ. ಈಗ ಇನ್ನ ಈ ರಾ ಕೇಂದ್ರ ಸರ್ಕಾರ ಮಾಡಿದಂತ ಬೆಳೆ ಹಾನಿ ಸಿಗಾಕ್ ಕೊಡಾಕ್ತಾ ಇರಲಿಲ್ಲ, ದೊಡ್ಡ ಜಿಲ್ಲೆ ಇರೋದ್ರಿಂದ ಮಾಡಕ್ ಆಗುದಿಲ್ಲ. ಮತ್ತೀಗ ಅಧಿವೇಶನದಾಗ ನೀವು ಡಿಕ್ಲೇರ್ ಮಾಡ್ಬೇಕಾಗಿತ್ತು, ಇವತ್ತಿನ ಮಟ್ಟ ನೀವು ಮಾಡ್ಲಿಲ್ಲ. ಇನ್ನು ಡಿಸೆಂಬರ್ ಮೂವತ್ತೊಂದು ಯಾವಾಗ ನೀವು ಕರಿಯಾರ, ಯಾವಾಗ ಅದನ್ನ ಅನೌನ್ಸ್ ಮಾಡವ್ರು? ಅಂದ್ರೆ ಒಟ್ಟಾರೆ ನಿಮ್ಗೆ ಇಚ್ಛಾಶಕ್ತಿ ಇಲ್ಲ ರಾಜಕಾರಣಿಗಳಿಗೆ. ನೀವು ಆ ದುಡಿಸ್ ಅಂದ್ರೆ ಒಬ್ಬರ ಕೈಯಾಗನ ಆಳಾಗಿ ದುಡಿಸ್ಕೋಬೇಕು, ದುಡಿಬೇಕು ಅನ್ನೋ ಮನೋಪ್ರವೃತ್ತಿ ಇದ್ದಾಗ ಏನು ಮಾಡಕ್ಕಾಗೋದಿಲ್ಲ. ಅದಕ್ಕೆ ದೊಡ್ಡ ಮನಸ್ಸು ಮಾಡಿ, ಇನ್ನೂ ಟೈಮ್ ಐತೆ, ಅಧಿವೇಶನದಾಗ ಡಿಕ್ಲೇರ್ ಮಾಡ್ಬೋದು ಅಂತ ಇಚ್ಛಾ ಐತೆ ನಮ್ದು. ನೀವು ಬ್ಯಾಡ ಅಂದ್ರೆ ಯಾವ್ದು ಒಟ್ಟು ಒಡದೊಂದೀಟ ನೀವು ಬೆಳಗಾವಿ ದೋಖ ಆಗ್ತೈತೆ ಅಂದ್ರೆ ಆ ಕಡೆ ಮಾಡ್ರಿ, ಅಥವಾ ಚಿಕ್ಕೋಡಿ ಮಾಡ್ರಿ, ಗೋಕಾಕ್ ಮಾಡ್ರಿ, ಅಥವಾ ಬೈಲಹೊಂಗಲ್ ಮಾಡ್ರಿ, ಯಾವ್ದಾದ್ರು ಮಾಡ್ರಿ, ಜಿಲ್ಲಾ ಮಾಡ್ರಿ ನೀವು. ಆದ್ರೆ ಜಿಲ್ಲಾ ಮಾಡಿದ್ರೆ ನೀವು ಈ ಸಲ ಏನ್ರಿ ಇದನ್ನ ಏನ್ ನಾಟಕ ಮಾಡ್ರಿ, ಸುಮ್ಮನೆ ಡೆಲಿಗೇಷನ್ದಾಗ ಹೋಗುದು, ನಾವ್ ಹೇಳಿದೆವು ಅನ್ನೋದು ತೋರ್ಸುದು, ಮತ್ ಒಳಗ್ ಹಿಂದಾಗಡೆ ಹೋಗಿ ಕ್ಯಾಸ್ ಒಂದ್ ಮತ್ ಅವ್ರ ಸಿದ್ದರಾಮಯ್ಯ ಅವ್ರ ಕಿವ್ಯಾಗ ಹೇಳುದು ಏನ್ ಮಾಡತ್ತಾರಲ್ಲ ಬಂದ್ ಮಾಡ್ರಿ. ಒಂದಿಲ್ ಒಂದಿನ ಅವರು ಹೇಳ್ತಾರ. ಈ ಮಾನ್ಯ ಹೇಳಿ ನೋಡ್ರಿ, ಬೆಳಗಾವ್ಕ್ ಹೋಗ್ಬೇಡ್ರಿ ನೀವು, ನೀವ್ ಯಾಕೆ ಬರ್ತೀರಿ ಬೆಳಗಾವ್ಕ್ ಅಂತ ಸಕ್ರಿ ಮಂತ್ರಿ ಹೇಳಿದ್ದು ಇನ್ನೂ ಕಿವ್ಯಾಗ ಐತೆ ಮಂದಿ ತಲ್ಯಾಗ. ದಯಮಾಡಿ ಎಲ್ಲಾರು ಕೂಡಿ ಕೇಸ ಇಲ್ಲ ನೀವು ನೀವು ಯಾವ್ಯಾವ ಸಂಬಂಧಪಟ್ಟಂತ ಜಿಲ್ಲಾಕ ಯಾವ್ಯಾವ ತಾಲೂಕಾಗಳು ಸೇರ್ಬೇಕಾಗ್ತೈತೆ ಆ ಎಮ್ ಎಲ್ ಎಗಳು ಕೂಡಿ ಆದ್ರೂ ಹೋಗಿ ಇದನ್ನ ಡಿಕ್ಲೇರ್ ಮಾಡಿಸ್ಕೋರಿ. ಇಲ್ಲಂದ್ರ ಮುಂದಿನ ದಿನಮಾನದಾಗ ಜನ ವಿಚಾರ ಮಾಡುವಂತ ಪ್ರಸಂಗ ಬರ್ತೈತಿ. ವಿನಾಕಾರಣ ತಿಂದದ್ದಲ್ಲ ಉಂಡದ್ದಲ್ಲ ಒಂದ್ ಜಿಲ್ಲಾ ಆಗೋದ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಬರುವಂತ ದುಡ್ಡನ್ನು ತಗೊಂಡ ನಿಮ್ಮ ಕ್ಷೇತ್ರಗಳು ಅಭಿವೃದ್ಧಿ ಆಗ್ತಾವು. ಅದನ್ನ ಬಿಟ್ಟ ಇಲ್ಲಿ ಜಿ ಹುಜೂರ್ ಅನ್ಕೋತ ನಿಂದ್ರದ್ ಬಾಳ ತಪ್ಪು ಅಂತ ಮಂದಿ ಹೇಳಿದ್ ನಿಮ್ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ.